ಮಹಾತ್ಮೆ ಮಾಘ ಪುರಾಣ 5ನೇ ಅಧ್ಯಾಯ 5ನೆಯ ದಿನದ ಮಾಘ ಪುರಾಣ. ವಸಿಷ್ಠರು ದಿಲೀಪ ಮಹಾರಾಜನಿಗೆ ಮಾಘಮಾಸ ಮಹಿಮೆ ಹೇಳತೊಡಗಿದರು. ಕುತ್ಸುರನ ಮಗನಾದ್ದರಿಂದ ಆ ಋಷಿಕುಮಾರನಿಗೆ ಕೌತ್ಸು, ಮೃಗಶೃಂಗನೆಂದು ಹೆಸರುಗಳಿದ್ದವು. ಕಾವೇರಿ ತೀರದಲ್ಲಿದ್ದಾಗ ಮೃಗಗಳು ತಪೋಮಗ್ನನಾದ ಆತನನ್ನು ತಮ್ಮ ಕೊಂಬಿನಿಂದ ತಿವಿಯುತ್ತಿದ್ದುದರಿಂದ ಮೃಗಶೃಂಗನೆಂಬ ಹೆಸರು ಬಂದಿತ್ತು. ಮೃಗಶೃಂಗನು ವಯಸ್ಕನಾದಾಗ ತಂದೆ ತಾಯಿಗಳು ಆತನಿಗೆ ಮದುವೆ ಮಾಡಬೇಕೆಂದು ನಿರ್ಧರಿಸಿದರು. ಇದನ್ನು ಮಗನಿಗೆ ತಿಳಿಸಿದರು. ಮೃಗಶೃಂಗನು ಅವರ ಮಾತನ್ನು ಕೇಳಿ, ಮಾತಾಪಿತರೇ, ನನ್ನ ವಿವಾಹದ ಬಗ್ಗೆ ನೀವು ಯೋಚಿಸಿದ್ದು ಸರಿಯಾಗಿದೆ. ಆದರೆ ನನ್ನ ಅಭಿಪ್ರಾಯವನ್ನು ಕೇಳಿರಿ. ಗೃಹಸ್ಥಾಶ್ರಮವು ಉತ್ತಮವಾದ ಆಶ್ರಮವೇನೋ ಸರಿ. ಅನೇಕರು ಇದರಿಂದ ತಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಂಡಿದ್ದಾರೆ. ಆದರೆ ಎಲ್ಲರೂ ಸುಖಿಗಳಲ್ಲ. ಪುರುಷನಿಗೆ ಸರಿಯಾದ ಪತ್ನಿ ಸಿಗಬೇಕು. ಇದರಿಂದಲೇ ಗೃಹಸ್ಥಾಶ್ರಮವು ಸಫಲ ಹಾಗೂ ಸಾರ್ಥಕವಾದೀತು. ಕೆಲಸಗಳಲ್ಲಿ ದಾಸಿ, ಸಲಹೆಗಳಲ್ಲಿ ಮಂತ್ರಿ, ಶಯನ ಸುಖದಲ್ಲಿ ಅಪ್ಸರೆ, ತಾಳ್ಮೆಯಲ್ಲಿ ಭೂಮಿ, ಈ ಗುಣಗಳಿದ್ದ ಹೆಂಡತಿ ದೊರೆತರೆ ಮಾತ್ರ ಸಂಸಾರವು ಸ್ವರ್ಗ ಸದೃಶವಾಗುತ್ತದೆ ಎಂದನು. ಚತುರ್ವಿಧ ಪುರುಷಾರ್ಥಗಳಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷದಂತೆ ಕಾಮದ ಸಾರ್ಥಕತೆಯೂ ಸೇರಿದೆ. ಎಲ್ಲ ಪುರುಷಾರ್ಥಗಳಿಗೂ ಮೋಕ್ಷಕ್ಕೆ ಪೂರಕಗಳೆನಿಸಿದೆ. ವಿವಾಹವಾಗ ಬಯಸುವ ಪುರುಷನು ಕನ್ಯೆಯ ಗುಣಾವಗುಣಗಳನ್ನು ತಿಳಿದುಕೊಂಡಿರಬೇಕು. ಜೀವನದ ಯಶ ಅಪಶಯಗಳಲ್ಲಿ ಪತ್ನಿಯ ಭಾಗ ಸರಿಯಾಗಿ ಅರ್ಧ ಪಾಲಿರುತ್ತದೆ. ಒಳ್ಳೆಯ ಗುಣಶೀಲೆಯಾದ ಪತ್ನಿಯನ್ನು ಪಡೆಯುವುದರಿಂದ ಅದೃಷ್ಟದ ಭಾಗ್ಯ ಯೋಗವೇ ಸರಿ. ಗುಣವತಿಯಾದ ಪತ್ನಿ ದೊರೆತರೆ ಸಂಸಾರ ಸ್ವರ್ಗ ಸಮಾನವಾಗುತ್ತದೆ. ಇದರಿಂದ ಪುರುಷಾರ್ಥಗಳನ್ನು ಸಾರ್ಥಕಪಡಿಸಿಕೊಳ್ಳಬಹುದು. ಪರಮ ಪದವಿಗೆ ಸಾಧನವಾಗುತ್ತದೆ. ಪತ್ನಿಯು ಜಗಳಗಂಟಿಯೋ, ವಾಚಾಳಿಯೋ, ಸೋಮಾರಿಯೋ ಆಗಿದ್ದರೆ ಆಕೆಯ ಪತ್ನಿಯು ನರಕ ಸಮಾನವಾದ ಬಾಳನ್ನು ನಡೆಸಬೇಕಾಗುತ್ತದೆ. ಆದ್ದರಿಂದ ಮದುವೆಗೆ ಮುನ್ನ ಕನ್ಯೆಯನ್ನು ನಾನಾ ಬಗೆಯಿಂದ ಪರೀಕ್ಷೆ ಮಾಡಬೇಕಾಗುತ್ತದೆ. ಕನ್ಯೆಯು ಆರೋಗ್ಯವಂತೆಯಾಗಿದ್ದು ಯಾವ ವಿಧವಾದ ಅಂಗವಿಕಲತೆ, ಅನಾರೋಗ್ಯಗಳಿರಬಾರದು. ಆಕೆಯು ಒಳ್ಳೆಯ ಕುಟುಂಬಕ್ಕೆ ಜನಿಸಿರಬೇಕು. ಕೇವಲ ಬಾಹ್ಯ ಸೌಂದರ್ಯಕ್ಕೆ ಮಾತ್ರ ಮಾರುಹೋಗಿ ಎಂದಿಗೂ ವಿವಾಹವಾಗಬಾರದು. ಮದುವೆ ಮಾಡಿಕೊಳ್ಳುವ ಕನ್ಯೆಗೆ ಸಂಸಾರದ ರೀತಿ ನೀತಿಗಳು, ಔಚಿತ್ಯ ಅನೌಚಿತ್ಯಗಳು, ದೈವಭಕ್ತಿ, ಸಾಮಾನ್ಯ ಜ್ಞಾನ, ವ್ಯವಹಾರ ಜ್ಞಾನ, ನೀತಿಶಾಸ್ತ್ರಗಳ ಸಾಮಾನ್ಯ ತಿಳುವಳಿಕೆ, ದೇವಬ್ರಾಹ್ಮಣರ ಬಗ್ಗೆ ಭಕ್ತಿ ಶ್ರದ್ಧೆಗಳು ಆಕೆಗಿರಬೇಕು. ತಂದೆ ತಾಯಿ, ಪತಿ, ಅತ್ತೆ ಮಾವಂದಿರ ಮಾತಿಗೆ ಬೆಲೆ ಕೊಡುವ ಹೃದಯವಂತಿಕೆ, ಸೌಜನ್ಯ, ಸ್ನೇಹಪರತೆ ಆಕೆಗಿರಬೇಕು. ಸ್ನೇಹಪರತೆ ಆಕೆಗಿರಬೇಕು. ಹೀಗೆ ವಿವಾಹ ಯೋಗ್ಯ ಕನ್ಯೆಯ ಗುಣಗಳನ್ನು ಅಗಸ್ತ್ಯ ಮಹರ್ಷಿಗಳು ಹಿಂದೆ ಹೇಳಿದ್ದಾರೆ. ಆದ್ದರಿಂದ ಇಂತಹ ಕನ್ಯೆಯು ದೊರೆತರೆ ಮಾತ್ರ ವಿವಾಹದ ಬಗ್ಗೆ ಯೋಚಿಸಬಹುದು ಎಂದು ಮೃಗಶೃಂಗನು ತಂದೆ ತಾಯಿಗಳಿಗೆ ವಿನಯದಿಂದ ಸ್ಪಷ್ಟಪಡಿಸಿದನು. ಮಗನ ಮಾತು ಕೇಳಿ ತಂದೆಗೆ ಆನಂದವಾಯಿತು. ವಯಸ್ಸಿನಲ್ಲಿ ಸಣ್ಣವನಾದರೂ ಆತನ ಜ್ಞಾನ ಸಂಪತ್ತು, ವಿಚಾರ ಪ್ರಜ್ಞೆಗಳನ್ನು ಕೇಳಿ ತಿಳಿದು ತಂದೆಗೆ ಆನಂದವಾಯಿತು. ಮಗು, ನಿನ್ನ ಮಾತುಗಳಿಂದ ನನಗೆ ಸಂತೋಷವಾಗಿದೆ. ಒಳ್ಳೆಯ ವಿಚಾರಗಳನ್ನೇ ತಿಳಿದಿರುವೆ. ಆ ಭಗವಂತನ ಮೇಲೆ ಭಾರ ವಹಿಸು, ಆತನೇ ನಿನಗೆ ಒಳ್ಳೆಯ ದಾರಿ ತೋರಿಸುತ್ತಾನೆ ಎಂದು ಕುತ್ಸುರ ಮುನಿಯು ಕೌತ್ಸನಿಗೆ ಹೇಳಿದನೆಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ 5ನೇ ಅಧ್ಯಾಯ ಸಂಪೂರ್ಣವಾಯಿತು.